ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈಗಂತೂ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಬಂದೇ ಬಿಡ್ತಾ, ಇನ್ನೊಂದು ತಿಂಗಳು 2 ತಿಂಗಳಿದೆ ಅಷ್ಟೇ. ನೋಡಿ ಯಾವ ರೀತಿ ಡೆಕೋರೇಷನ್ ಮಾಡಬೇಕು ಅಂತಂದ್ಬಿಟ್ಟು, ಯಾವ ಯಾವ ಅಲಂಕಾರ ಮಾಡಬೇಕು ಅಂತಂದ್ಬಿಟ್ಟು ನಾವು ಈಗಲಿಂದಲೇ ತಯಾರು ಮಾಡ್ಕೊತಾ ಇರ್ತೀವಿ. ಒಂದು ತಿಂಗಳು ಮುಂಚೆಯಿಂದಲೇ ನಾವು ಸೀರೆನ ಯಾವ ರೀತಿ ಲಕ್ಷ್ಮೀ ದೇವಿಗೆ ಉಡಿಸ್ಬೇಕು, ಅಲಂಕಾರ ಮಾಡಬೇಕು ಅಂತಂದ್ಬಿಟ್ಟು ನೋಡ್ಕೊತಾ ಇರ್ತೀವಿ. ಆ ವಿಡಿಯೋಗಳ್ನ, ಕೈ ಕಾಲುಗಳ್ನ ಯಾವ ರೀತಿ ನಾವು ಸೆಟ್ ಮಾಡ್ಕೊಬೇಕು ಅಂತಲೂ ಸಹ ನೋಡ್ತಾ ಇರ್ತೀವಿ. ತುಂಬ ಸಿಂಪಲಾಗಿ ಯಾವ ರೀತಿ ಸೆಟ್ ಮಾಡ್ಕೊಂಬೋದು ಕೈ ಕಾಲುಗಳನ್ನ ದೇವಿಗೆ ಅಂತಂದ್ಬಿಟ್ಟು ನಾನು ಸರಳವಾಗಿ ಆದಷ್ಟು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನೋಡಿ, ಒಂದು ಬ್ಲೌಸ್ ಪೀಸ್ ತೊಗೊಂಡು ನಾನು ಅರ್ಧಕ್ಕೆ ಮಡ್ಚ್ಕೊಂಡಿದ್ದೀನಿ. ಈಗ ಎರಡು ಕೈಗಳನ್ನು ಈ ಕಡೆ ಒಂದು ಆ ಕಡೆ ಒಂದು ನಾವು ಬ್ಲೌಸ್ ಪೀಸಿನಿಂದ ನೋಡಿ ಈ ರೀತಿ ತೋಳುಗಳನ್ನ ನಾವು ಸೆಟ್ ಮಾಡ್ಕೊಬೇಕಾಗುತ್ತೆ. ತೋಳುಗೆ ನಾವು ಬ್ಲೌಸ್ ಪೀಸ್ನ ನಾನು ಸುತ್ಕೊತಾ ಇದ್ದೀನಿ. ಆದಷ್ಟು ರಿಂಕಲ್ಸ್ ಎಲ್ಲ ಬರಬಾರ್ದು. ಬ್ಲೌಸ್ ಪೀಸಿಂದ ಸುತ್ತಲೂ ನಾವು ನೋಡಿ ಈ ರೀತಿ ತೋಳುಗಳನ್ನ ಸುತ್ಕೊಬೇಕಾಗುತ್ತೆ. ಒಂದೇ ಒಂದು ಸ್ವಲ್ಪನೂ ಸುಕ್ಕು ಬರ್ದ ಹಾಗೆ ಒಂದು ಸ್ವಲ್ಪ ಟೈಟಾಗಿ ನೋಡಿಕೊಂಡು ಸುತ್ಕೊಬೇಕು. ಅದಾದಮೇಲೆ ನಾವು ಪಿನ್ನುಗಳನ್ನ ಹಾಕೊಳೋದ್ರ ಬದಲು ನಾವು ಗುಂಡು ಪಿನ್ನುಗಳನ್ನ ಹಾಕ್ಕೊಬೇಕಾಗುತ್ತೆ. ನೋಡಿ, ಕೈ ಮೇಲ್ಭಾಗಕ್ಕೆ ನಮಗೆ ಕೈ ನಾವು ಒಂದು ಕೈ ಮೇಲಿರುತ್ತೆ, ಒಂದು ಕೈ ಕೆಳಗಿರುತ್ತಲ್ವ, ಆ ಮೇಲ್ಭಾಗಕ್ಕೆ ಬರೋ ಹಾಗೆ ನಾವು ಗುಂಡು ಪಿನ್ಗಳನ್ನ ಹಾಕೊಬಾರ್ದು. ಆದಷ್ಟು ನಮ್ಮ ತೋಳಿಂದ ಕೆಳಗಡೆ ಇರಬೇಕು ಗುಂಡು ಪಿನ್ನುಗಳು. ಆ ರೀತಿ ನೋಡಿಕೊಂಡು ನಾವು ಬ್ಲೌಸ್ ಪೀಸ್ನ ಸುತ್ಕೊಬೇಕಾಗುತ್ತೆ ತೋಳುಗಳಿಗೆ. ನೋಡಿ ಈ ರೀತಿ ನೋಡಿ, ನೋಡಿದ್ರೆ ಗೊತ್ತಾಗ್ತಾ ಇದೆ ಕೆಳಗಡೆ ಇದೆ ನಾನು ಸುತ್ತಿರೋದು. ಅದಾದಮೇಲೆ ಇನ್ನೊಂದೂ ಸಹ ನಾವು ಸುತ್ಕೊಬೇಕಾಗುತ್ತೆ. ಒಂದು ಕೈ ನಾನು ಎಡಗೈನ ಸುತ್ಕೊಂಡಿದ್ದೀನಿ, ಈಗ ಬಲಗೈನ ಸುತ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ನಾನು ಕೈಯನ್ನು ಕಟ್ಕೊಂಡಿದ್ದೀನಿ, ಒಂದು ಸಣ್ಣ ದಾರದಲ್ಲಿ ನೋಡಿ ಕಟ್ಕೊಂಡಿದ್ದೀನಿ. ಆ ರೀತಿ ಕಟ್ಕೊಳೋದ್ರಿಂದ ಒಂದೊಂದು ನಮಗೆ ಕೈಗಳು ಎಲ್ಲನ ಕೆಳಗಡೆ ಬಗ್ಗಿರುತ್ತೆ. ಹಾಗೆ ಬಾಗಿದ್ದಾಗ ನಮ್ಮ ಕೈ ಒಂದು ಸ್ವಲ್ಪ ಕೆಳಗಡೆ ನೋಡ್ತಾ ಇರುತ್ತೆ. ಹಾಗಾಗಿ ಆ ಥರ ನಾವು ತೊಗೊಂಡಿದ್ರೆ ನೋಡ್ಬಿಟ್ಟು ಮೊದಲು ತೊಗೊಬೇಕಾಗುತ್ತೆ. ನಾವು ತೊಗೊಂಡ್ಲಿಲ್ಲ ಅಂತಂದರೆ ನಾವು ಅದಾದಮೇಲೆ ನಾವು ಈ ಥರ ಕಟ್ಕೊಬೇಕಾಗುತ್ತೆ. ಮೊದಲೇ ನೋಡ್ಬಿಟ್ಟು ನಾವು ಫ್ಯಾನ್ಸಿ ಸ್ಟೋರ್ಗಳಲ್ಲಿ ತೊಗೊಬೇಕಾಗುತ್ತೆ. ಇವಾಗೆಲ್ಲ ಆನ್ಲೈನಲ್ಲೆಲ್ಲ ಆರಾಮಾಗಿ ನಾವು ತೊಗೊಬೋದು. ಚೆನ್ನಾಗಿದ್ದರೆ ಮಾತ್ರ ನಾವು ಇಟ್ಕೊಬೋದು, ಇಲ್ಲಾಂದರೆ ಹಾಗೆ ರಿಟರ್ನ್ ಮಾಡ್ಬೋದು. ಅಷ್ಟು ಇವಾಗೆಲ್ಲ ಅವಕಾಶಗಳಿದ್ದಾವೆ, ನೋಡಿಕೊಂಡು ತಗೊಳ್ಳಿ. ನಾನು ಒಂದು ಸ್ವಲ್ಪ ಹೋದ ವರ್ಷ ತೊಗೊಂಡಿದ್ದೇನೆ, ಕಟ್ಕೊತಾ ಇದ್ದೀನಿ. ಅದು ಒಂದು ಸ್ವಲ್ಪ ಬಾಗ್ಬಿಟ್ಟಿತ್ತು, ಹಾಗಾಗಿ ಈ ರೀತಿ ಕಟ್ಕೊಂಡಿದ್ದೀನಿ. ಹೀಗೆ ಕಟ್ಕೊಂಡ್ರೆ ಆರಾಮಾಗಿ ನಮಗೆ ಒಂದು ಸ್ವಲ್ಪ ಕೈಯೆಲ್ಲ ಮೇಲ್ಗಡೆ ಎತ್ಕೊಂಡಂಗೆ ಕಾಣಿಸ್ತೈತೆ, ಆಶೀರ್ವಾದ ಮಾಡ್ದಂಗೆ ಇರುತ್ತೆ varamahalakshmi. ಹಾಗಾಗಿ ನಾನು ಕಟ್ಕೊಂಡಿರೋದು. ಈಗ ಎರಡು ಕಡೆಗೂ ತೋಳುಗಳಿಗೆ ಬ್ಲೌಸ್ ಪೀಸ್ನ ಸುತ್ತಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಸುತ್ಕೊಂಬಿಡ್ಬೋದು. ಈಗ ಒಂದು ಬಿಂದಿಗೆಗೆ, ತಾಮ್ರದ ಬಿಂದಿಗೆಗೆ ನಾವು ಬ್ಲೌಸ್ ಪೀಸ್ನ ನೋಡಿ ಈ ರೀತಿ ಕಟ್ಕೊಬೇಕಾಗುತ್ತೆ. ಮೊದಲು ಮಧ್ಯದಲ್ಲಿ ಸುತ್ತಿಟ್ಕೊಂಡು ಆಮೇಲೆ ಬಲಗೈನ ಬಲಗಡೆಗೆ, ಎಡಗೈನ ಎಡಗಡೆಗೆ ನಾವು ಕಡ್ಡಿ ಇದೆಯಲ್ಲ, ಕಡ್ಡಿ ಕಟ್ಟಿರ್ತೀವಲ್ಲ, ಅದ್ರ ಮೇಲ್ಗಡೆ ಹಾಕ್ಬಿಟ್ಟು ಆಗ ಒಂದು ಪಿನ್ನನ್ನು ಹಾಕ್ಕೊಬೇಕಾಗುತ್ತೆ. ನೋಡಿ ಈ ರೀತಿಯಲ್ಲಿ ಟೈಟಾಗಿ ನಮಗೆ ಕುತ್ತಿಗೆ ಇರುತ್ತಲ್ಲ, ಕುತ್ತಿಗೆ ಅಂದರೆ ಬಿಂದಿಗೆಯ ಕಂಠ ಇರುತ್ತಲ್ಲ, ಕಂಠದ ಪಕ್ಕದಲ್ಲಿ ನಾವು ಕಟ್ಕೊಬೇಕಾಗುತ್ತೆ. ಆ ಕಡೆ ಈ ಕಡೆ ಜರುಗೋದಿಲ್ಲ. ತೋಳುಗೆ ನಮಗೆ ಕೈಯು ಆರಾಮಾಗಿ ಕೂತ್ಕೊಂಡಿದೆ ಅಂತ ನೋಡಿದ್ರೆ ಕಾಣಿಸ್ಬೇಕು, ಆ ರೀತಿ ನಾವು ಕಟ್ಕೊಬೇಕು. ಆದಷ್ಟು ಬಿಂದಿಗೆಯ ಕುತ್ತಿಗೆಯ ಭಾಗದಲ್ಲಿರುತ್ತಲ್ಲ, ಆ ಭಾಗದ ಪಕ್ಕದಲ್ಲೇ ಮಾತ್ರ ನಾವು ಕಟ್ಕೊಂಡ್ರೆ ಈ ರೀತಿ ನಾವು ಕೈಗಳ್ನ ಆ ಕಡೆ ಈ ಕಡೆ ಅಲ್ಲಾಡ್ದಾಗೆ ನೋಡ್ಕೊಬೋದು. ಇಲ್ಲಾಂತಂದರೆ ಕಡ್ಡಿ ಉದ್ದ ಇದೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಜರುಗಿಸೋದು ಎಲ್ಲ ಮಾಡಿದ್ರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ, ಒಂದು ಸ್ವಲ್ಪ ಗ್ಯಾಪೆಲ್ಲ ಬಿಟ್ಬಿಟ್ಟಿರುತ್ತೆ ಮತ್ತು ಕೈ ಅಲ್ಲಾಡ್ತಾ ಇರುತ್ತೆ. ಹಾಗಾಗಿ ನಾವು ಬಿಂದಿಗೆ ಕಂಠ ಇರುತ್ತಲ್ಲ, ಅದ್ರ ಪಕ್ಕದಲ್ಲೇ ನಾವು ಕಟ್ಕೊಬೇಕಾಗುತ್ತೆ. ಈಗ ಎದೆ ಭಾಗದಲ್ಲಿ ಒಂದು ಸ್ವಲ್ಪ ನಮಗೆಲ್ಲ ದಪ್ಪದಾಗಿ ಚೆನ್ನಾಗಿ ಆಕಾರ ಬರಬೇಕು ಅಂತಂದರೆ ಒಂದು ಬ್ಲೌಸ್ ಪೀಸ್ ಇಟ್ಬಿಟ್ಟು ಅದಾದಮೇಲೆ ಒಂದು ಉಲ್ಲನ್ನು ಇಟ್ಕೊತಾ ಇದ್ದೀನಿ. ಉಲ್ಲನ್ನು ಇಡೋದ್ರಿಂದ ತುಂಬ ಚೆನ್ನಾಗಿ ಶೇಪೆಲ್ಲ ಬರುತ್ತೆ ನೋಡಿ. ಈ ರೀತಿ ಎರಡು ಕಡೆನೂ ಒಂದೊಂದು ಉಲ್ಲನ್ನು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ನಾವೆಲ್ಲ ಯಾವ ರೀತಿ ಎಲ್ಲ ಇರ್ತೀವೋ, ನಮಗೆ ಸೀರೆ ಎಲ್ಲ ಉಟ್ಕೊಂಡಾಗ ಯಾವ ರೀತಿ ಕಾಣಿಸ್ತೀವೋ ಅದೇ ರೀತಿ ಕಾಣಿಸುತ್ತೆ. ಹಾಗಾಗಿ ನಾನು ಈ ಥರ ಒಂದು ಬ್ಲೌಸ್ ಪೀಸ್ ಇಟ್ಬಿಟ್ಟು ಆಮೇಲೆ ಒಂದು ಉಲ್ಲನ್ನು ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಉಲ್ಲನ್ನು ಅಥವಾ ಏನೂ ಸಿಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಪೇಪರ್ನ ಉಂಡುಗೆ ಮಾಡಿಬಿಟ್ಟು ಅಲ್ಲಿ ಆ ಜಾಗದಲ್ಲಿ ಆ ಕಡೆ ಸೈಡು ಈ ಕಡೆ ಸೈಡು ಇಡೋದ್ರಿಂದ ಒಂದು ಎಣ್ಣೆಗೆ ಸೀರೆ ಉಡ್ಸಿದ್ರೆ ಯಾವ ರೀತಿ ಕಾಣಿಸುತ್ತೋ ಅದೇ ರೀತಿ ಎದೆ ಭಾಗ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಬ್ಲೌಸ್ ಪೀಸ್ ಒಂದು ಇಟ್ಕೊಂಡು ಅದಾದಮೇಲೆ ಉಲ್ಲನ್ನು ಇಟ್ಕೊಂಡಿದ್ದೀವಿ. ನಿಮಗೆ ಒಂದು ಸ್ವಲ್ಪ ಏನಾದ್ರೂ ಈ ಥರ ಉಲ್ಲನ್ನು ಅದು ಇದು ಸಿಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಪೇಪರ್ನ ಉಂಡೆ ಮಾಡಿಬಿಟ್ಟು ಆ ಭಾಗದಲ್ಲಿ ಇಟ್ಬಿಟ್ಟು ಟೈಟಾಗಿ ನೋಡಿ ಹಿಂದೆಗಡೆ ನಾನು ಒಂದು ಸ್ವಲ್ಪ ಪಿನ್ನಗಳ್ನ ಹಾಕ್ಕೊತಾ ಇದ್ದೀನಿ. ಆ ಕಡೆ ಈ ಕಡೆ ಜರುಗಬಾರ್ದು ಅಂತಂದ್ಬಿಟ್ಟು ಪಿನ್ನಗಳ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಮಾಡಿ ಇಟ್ಕೊಂಬಿಟ್ರೆ ನಾವು ಎಲ್ಲ ಅಲಂಕಾರ ಮಾಡ್ತೀವಲ್ಲ, ಆವಾಗ ಬ್ಲೌಸ್ಗಳ್ನ ಚೇಂಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಸೀರೆಗಳು ಮ್ಯಾಚಿಗೆ ಚೇಂಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಇಲ್ಲಿ ಇದೇ ರೀತಿ ಮಾಡಿಬಿಟ್ಬಿಡ್ತೀನಿ. ಯಾಕೆ ಅಂತಂದರೆ ನಾನು ಸೀರೆನ ಯಾವ ರೀತಿ ಅಲಂಕಾರ ಮಾಡ್ಬೋದು ಅಂತಂದ್ಬಿಟ್ಟು ನಾನು ವಿಡಿಯೋಗಳ್ನ ಹಾಕೋದ್ರಿಂದ ಇದೇ ರೀತಿ ಇಟ್ಟಿರ್ತೀನಿ. ಅದಾದಮೇಲೆ ನಾವು ಬೇರೆ ಸೀರೆಗಳ್ನ ಮ್ಯಾಚಿಂಗಿಗೆ ಬೇಕಾಗುತ್ತಲ್ಲ, ಆವಾಗ ಅದ್ರ ಮೇಲ್ಗಡೆ ನಾವು ಸೀರೆ ಬ್ಲೌಸನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಕೈಗಳ್ನ ಮಾಡ್ಕೊಂಡಿದ್ದಾಯಿತು. ಈಗ ಕಾಲುಗಳ್ನ ರೆಡಿ ಮಾಡ್ಕೊಳ್ಳೋಣ. ಕಾಲು ಒಂದು ಸ್ವಲ್ಪ ಉದ್ದ ಇರೋದಿಲ್ಲ, ಹಾಗಾಗಿ ಪೇಪರ್ ನೋಡಿ ಈ ಥರ ಪೇಪರ್ನ ನಾನು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಅರ್ಧ ಭಾಗದಲ್ಲಿ ಕಟ್ ಮಾಡಿಕೊಂಡು ಸುತ್ಕೊಳ್ತಾ ಇದ್ದೀನಿ. ಈ ಥರ ಸುತ್ಕೊಳೋದ್ರಿಂದ ಒಂದು ಸ್ವಲ್ಪ ಕಾಲು ಉದ್ದ ಬರುತ್ತೆ, ತೊಡೆ ಭಾಗ ಎಲ್ಲನ ಉದ್ದ ಬರುತ್ತೆ. ಮತ್ತು ಇನ್ನೂ ದಪ್ಪ ಬರಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಪೇಪರು, ಇಲ್ಲ ಅಂತಂದರೆ ಇನ್ನೊಂದು ಬ್ಲೌಸ್ ಪೀಸ್ನ ಸುತ್ತಿದ್ರೆ ತೊಡೆ ಭಾಗ ಎಲ್ಲ ದಪ್ಪ ಬರುತ್ತೆ. ನಮಗೆ ಸಾಕಂತಂದ್ಬಿಟ್ಟು ನಾನು ಇನ್ನೊಂದು ಬ್ಲೌಸ್ ಪೀಸ್ ಇನ್ನೊಂದೊಂದು ಅಲಂಕಾರ ಮಾಡಬೇಕಾದ್ರೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಆವಾಗ ನಾನು ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ಇಷ್ಟನ್ನೇ ಸ್ಟಾಪ್ ಮಾಡಿದ್ದೀನಿ. ನೋಡಿ ಇಷ್ಟು ಉದ್ದ ಬಂತು, ಒಂದು 3ರಿಂದ 4 ಇಂಚು ಉದ್ದ ಬರುತ್ತೆ. ಆವಾಗ ತುಂಬ ಚೆನ್ನಾಗಿ ನಾವು ಕಾಲುಗಳ್ನ ಸೆಟ್ ಮಾಡ್ಕೊಬೋದು ದೇವಿಗೆ ಅಲಂಕಾರ ಮಾಡಬೇಕಾದ್ರೆ. ನೋಡಿ ಇದನ್ನು ಸಹ ನಾನು ಕಟ್ಟಿದ್ದೀನಿ, ಒಂದು ಕಾಲು ಕಟ್ಕೊಂಡಿದ್ದೀನಿ. ಆ ರೀತಿ ಕಟ್ಟೋದ್ರಿಂದ ಕಾಲು ಮೇಲೆ ಕಾಲು ಹಾಕಿದಾಗ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂತಂದ್ಬಿಟ್ಟು ಕಟ್ಟಿದ್ದೀನಿ. ಮಡ್ಚಬೇಕಾದ್ರೆ ಎಲ್ಲ ಬೇಕಾಗುತ್ತೆ ಅಂತಂದ್ಬಿಟ್ಟು. ಇನ್ನು ನನಗೆ ಬೇಡ ಅಂತಂದ ಟೈಮಲ್ಲಿ ಅದು ಹೊಲ್ದಿರ್ತೀನಲ್ಲ, ಆ ಹೊಲ್ದಿರೋದನ್ನ ಕಟ್ಟಿದ್ರೆ ಆಗೋದಿಲ್ಲ, ಇದು ಚೆನ್ನಾಗಿರೋದಿಲ್ಲ.
ಸೂಜಿ ದಾರದಲ್ಲಿ ಹೊಲಿಬೇಕಾಗುತ್ತೆ, ಕೆಳಭಾಗದಲ್ಲಿ ಹೊಲಿಬೇಕಾಗುತ್ತೆ. ತೊಡೆನೂ ಮತ್ತು ಹಿಂದಗಡೆ ಕಾಲಿರ್ತಲ್ಲ, ಆ ಕಾಲನ್ನು ಸೇರಿಸ್ಬಿಟ್ಟು ಮಡಚ್ಬಿಟ್ಟು ಹೊಲಿಬೇಕಾಗುತ್ತೆ. ಆ ರೀತಿ ಎಲ್ಲ ಹೊಲ್ದ್ಕೊಂಡಿದ್ದೀನಿ. ಈಗ ಪೇಪರ್ನ ಎರಡು ಕಡೆ ಸುತ್ತಿಟ್ಕೊಂಡು ಮತ್ತು ಇದಕ್ಕೂ ಸಹ ಗುಂಡು ಪಿನ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಜರ್ಗಾಡ್ದಂಗೆ ಕೂತ್ಕೊಳ್ಳುತ್ತೆ. ನೋಡಿ, ಎರಡು ರೆಡಿ ಆಯಿತು. ಕಾಲು ಮತ್ತು ತೊಡೆ ಭಾಗ ಎಲ್ಲ ರೆಡಿ ಆಯಿತು. ಈಗ ಒಂದು ಸ್ವಲ್ಪ ಉದ್ದನೂ ಕಾಣಿಸ್ತಾ ಇದೆ. ನಾನು ಒಂದೇ ಬ್ಲೌಸ್ ಪೀಸಿಂದ ಎರಡು ಕಾಲುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ನಿಮ್ಮಲ್ಲಿ ಎರಡು ಬ್ಲೌಸ್ ಪೀಸು ಒಂದೇ ಥರದ್ದು ಇದ್ದರೆ ಆವಾಗ ನೀವು ಒಂದೊಂದು ಕಾಲಿಗೆ ಒಂದೊಂದು ಬ್ಲೌಸ್ ಪೀಸ್ನ ಹಾಕ್ಕೊಂಡು ಕವರ್ ಮಾಡ್ಕೊಳ್ಳಿ. ನೋಡಿ, ನಾನು ಒಂದೇ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಒಂದು ತುದಿಯಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ತುದಿಯಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಚೆನ್ನಾಗಿ ನೀಟಾಗಿ ಜೋಡಿಸ್ಕೊಂಡು ಸೆಟ್ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ಸುಕ್ಕು ಬರ್ದ ಹಾಗೆ ನಾವು ನೀಟಾಗಿ ಸುತ್ತನೂ ಸುತ್ತಕೊಂಡು ನಾವು ಕವರ್ ಮಾಡ್ಕೊಬೇಕಾಗುತ್ತೆ. ಇದು ಜರ್ಗಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಗುಂಡು ಪಿನ್ನನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಪಿನ್ ಹಾಕೋದ್ರ ಬದಲು ಗುಂಡು ಪಿನ್ ಹಾಕೋದು ತುಂಬಾ ಉತ್ತಮ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನಾನು ಇಲ್ಲಿ ಮೀಡಿಯಮ್ ಸೈಜು ಕಾಲುಗಳನ್ನ ತೊಗೊಂಡಿದ್ದೀನಿ. ಈ ಕಾಲುಗಳ ಸೈಜು ಎಷ್ಟು ಇಂಚು ಅಂತ ಎಲ್ಲ ಕೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ನಾನು ಅಂಗಡಿಗೆ ಹೋಗಿ ನಾನು ಕೇಳ್ಕೊಂಬರ್ತೀನಿ, ಆಮೇಲೆ ನಿಮಗೆ ಹೇಳೋದಕ್ಕೆ ನನಗೆ ಈಸಿ ಆಗುತ್ತೆ. ಸುಮ್ಮನೆ ಹೇಳಿದ್ರೆ ಅದು ನಮಗೆ ಎಷ್ಟು ಇಂಚು ಅಂತಲೂ ಸಹ ಗೊತ್ತಿಲ್ಲ. ಅಂತೂ ನಾನು ಮೀಡಿಯಮ್ ಸೈಜ್ನ ತೊಗೊಂಡಿರೋದು ಇದು ಕಾಲುಗಳು. ಈ ವರ್ಷ ತೊಗೊಂಡಿಲ್ಲ, ಇನ್ನು ಈ ವರ್ಷದ್ದು ಇನ್ನೊಂದು ಸ್ವಲ್ಪ ದಪ್ಪ ತೊಗೊಳೋಣ ಅಂದ್ಕೊಂಡಿದ್ದೀನಿ. ನಾನು ಹಳೇದಿತ್ತಲ್ವ, ಹೋದ ವರ್ಷದಿತ್ತಲ್ವ, ಅದರೊಳಗೇ ಉಪಯೋಗ ಮಾಡ್ತಾಯಿದ್ದೀನಿ, ಈಗ ಯೂಸ್ ಮಾಡ್ತಾಯಿದ್ದೀನಿ. ನಾನು ಆದಷ್ಟು ಆಲೆ ಅಲಂಕಾರಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಸರಳವಾಗಿ ಒಂದು ಅರ್ಧ ಗಂಟೆ ಒಳಗಡೆ ಯಾವ ರೀತಿ ನಾವು ವರಮಹಾಲಕ್ಷ್ಮಿ ದೇವಿಗೆ ಸೀರೆಗಳಿಂದ ಅಲಂಕಾರ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ತುಂಬ ಸಿಂಪಲ್ಲಾಗಿ ಆದಷ್ಟು ಸಾಧ್ಯವಾದಷ್ಟು ಸರಳವಾಗಿ ನಿಮ್ಮ ಜೊತೆ ಹಂಚ್ಕೊಳೋದಕ್ಕೆ ಇಷ್ಟಪಡ್ತಾಯಿದ್ದೀನಿ. ನೀವು Kala TV Kannada channel ಮತ್ತು Magadikala ಚಾನಲ್ನ ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ನಾನು ಸಿಂಪಲ್ಲಾಗಿ ಅಲಂಕಾರ ಮಾಡಿ ತೋರಿಸ್ತಾ ಇದ್ದೀನಿ ಅಂತಂದ್ಬಿಟ್ಟು. ದಯವಿಟ್ಟು ನಿಮ್ಮ Magadikala ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ, ಸಪೋರ್ಟ್ ಮಾಡಿ. Kala TV Kannada channel ಹಾಗೆ Magadikala ಚಾನಲ್ನ ಸಪೋರ್ಟ್ ಮಾಡೋದ್ರ ಮೂಲಕ ನನಗೆ ತುಂಬಾ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ನಾನು ಕಾಯ್ತಾ ಇದ್ದೀನಿ ನಿಮ್ಮ ಮನೆ ಮಗಳು ಕಲಾನ ಅರಸಿ ಆರೈಸಿ. ಫ್ರೆಂಡ್ಸ್ ನೋಡಿ, ಒಂದು ಕಾಲ ಆದಮೇಲೆ ಇನ್ನೊಂದು ಕಾಲನೂ ಸಹ ಇನ್ನೊಂದು ಮೂಲೆನ ತಗೊಂಡು ನಾನು ಬ್ಲೌಸ್ ಪೀಸಿಂದ ನೋಡಿ ಇದೇ ರೀತಿ ಜೋಡಿಸ್ಕೊತಾ ಇದ್ದೀನಿ. ಆ ಕಡೆ ತುದಿ ಈ ಕಡೆ ತುದಿಯಿಂದ ನಾವು ಮಾಡೋದ್ರಿಂದ ಚೆನ್ನಾಗಿ ಎರಡು ಕಾಲುಗಳಿಗೂ ಒಂದೇ ಬ್ಲೌಸ್ ಪೀಸಿಂದ ಮಾಡ್ಕೊಬೋದು. ಇಲ್ಲಾಂತಂದರೆ ಮಧ್ಯದಲ್ಲಿ ಏನಾದರೂ ಮಾಡಿದ್ರೆ ಅದು ಉದ್ದ ಆಗೋದಿಲ್ಲ, ಒಂದು ಸ್ವಲ್ಪ ತುಂಡ ಎಲ್ಲ ಬಂದ್ಬಿಡುತ್ತೆ. ಮತ್ತು ನಾವು ಆ ಕಡೆ ಈ ಕಡೆ ಎಲ್ಲನ ನೀಟಾಗಿ ಕವರ್ ಮಾಡೋದಕ್ಕಾಗೋದಿಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು ಒಂದು ಫುಲ್ಲು ಎಷ್ಟು ನೀಟಾಗಿ ಕವರ್ ಆಗಿದೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಇನ್ನೊಂದು ಕಾಲನ್ನು ಕವರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಪೇಪರನ್ನು ಹಾಕಿರೋದ್ರಿಂದ ಒಂದು 4ರಿಂದ 5 ಇಂಚು ನಮಗೆ ಜಾಸ್ತಿ ಆಗುತ್ತೆ. ತುಂಬ ಜಾಸ್ತಿ ಹಾಕ್ಕೊಂಬೇಡಿ, ಆವಾಗ ನಮಗೆ ಕವರ್ ಮಾಡೋದಕ್ಕೆ ನೋಡಿ ಈಗ ಪೇಪರೆಲ್ಲ ನೀಟಾಗಿ ಕವರ್ ಆಗಬೇಕು ಅಂತಂದರೆ ಬ್ಲೌಸ್ ಪೀಸಲ್ಲಿ ಸಾಕು, ಒಂದು 5ರಿಂದ 6 ಇಂಚು, ಮಿನಿಮಮ್ 6 ಇಂಚ್ ಆದರೆ ಸಾಕಾಗುತ್ತೆ. ಅಷ್ಟು ಉದ್ದ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಒಂದು ಪೇಪರ್ ಹಾಕ್ಕೊಂಡು ಕವರ್ ಮಾಡ್ಕೊಂಡಿದ್ದೀನಿ. ನ್ಯೂಸ್ ಪೇಪರ್ ಹಾಕ್ಕೊಂಡು ಯಾವ ರೀತಿ ತುಂಬ ಸಿಂಪಲ್ಲಾಗಿ ಕಾಲುಗಳನ್ನ ಉದ್ದ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ತೋರಿಸಿದ್ದೀನಲ್ಲ, ಅದೇ ರೀತಿ ನೀವು ನಿಮ್ಮ ಮನೆಗಳಲ್ಲಿ ಕೂರಿಸ್ಬೇಕಾದ್ರೆ ಕಾಲು ಉದ್ದ ಮಾಡಬೇಕು ಅಂದಿದ್ದ ಪಕ್ಷದಲ್ಲಿ ನೀವು ಮಾಡ್ಕೊಳ್ಳಿ, ಇದೇ ರೀತಿ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ರೆ ನಿಮಗೆ ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ನಾನು ಕಾಲುಗಳನ್ನ ತುಂಬ ನೀಟಾಗಿ ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ, ಒಂದು ಸ್ವಲ್ಪನೂ ರಿಂಕಲ್ಸ್ ಇಲ್ದಾಗೆ ಈ ರೀತಿ ಸುತ್ಕೊಂಬರ್ಬೇಕಾಗುತ್ತೆ. ಬಾರ್ಡರದ್ದು ಬ್ಲೌಸ್ ಪೀಸ್ ಇದ್ದರೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಪ್ಲೈನ್ ಆಗಿರೋದನ್ನ ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ ಸೀರೆಗಳಿಗೆ ಯಾವುದು ಬ್ಲೌಸ್ ಪೀಸ್ ಬಂದಿರುತ್ತೋ ಆ ಬ್ಲೌಸ್ ಪೀಸ್ನ ಕಾಲುಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಾನು ಇಲ್ಲಿ ವಿಡಿಯೋ ಮಾಡೋದಕ್ಕೆ ಮಾತ್ರ ತೋರಿಸೋದ್ರಿಂದ, ಮತ್ತು ಒಂದು ಸೀರೆ ಉಡ್ಸಿದ್ದೀನಿ, ಅದಕ್ಕೆ ಅದ್ರ ಬ್ಲೌಸ್ ಪೀಸ್ ಅದು, ಹಾಗಾಗಿ ಅದಕ್ಕೆ ಪ್ಲೈನ್ ಬ್ಲೌಸ್ ಬಂದಿತ್ತು, ಅದನ್ನೇ ತೋರಿಸಿದ್ದೀನಿ. ಅದನ್ನು ನೋಡಿಬಿಟ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಉಡಿಸ್ಬೋದು ಅಂತ ಅಂದ್ಬಿಟ್ಟು. ಒಂದು ಸ್ವಲ್ಪ ವಿಡಿಯೋನೂ ಹಾಕಿದ್ದೀನಿ ಲಾಸ್ಟಲ್ಲಿ ಹೇಗೆ ಉಡ್ಸಿದ್ದೆ ಅಂತ ಅಂದ್ಬಿಟ್ಟು. ಫುಲ್ ವಿಡಿಯೋ ಬೇಕು ಅಂತಂದರೆ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಕ್ಲಿಕ್ ಮಾಡಿದ್ರೆ ಗೊತ್ತಾಗುತ್ತೆ ಆ ವಿಡಿಯೋ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ನನಗೂ ತುಂಬ ಕಷ್ಟ ಅನ್ನಿಸ್ತು ಮೊದಲು. ನಾನು ಮೊದಲನೇ ಸಲ ನಾನು ಯೂಟ್ಯೂಬ್ ನೋಡ್ಬಿಟ್ಟೆ ಉಡ್ಸಿರೋದ್ರಿಂದ ಕಷ್ಟ ಅನ್ನಿಸ್ತು. ಆಮೇಲೆ ಒಂದು ಐಡಿಯಾ ಬರುತ್ತೆ, ಒಂದು ಸಲ ಎರಡು ಸಲ ಉಡ್ಸೋದ್ರೊಳಗಡೆ ನಮ್ಗೆ ಐಡಿಯಾ ಎಲ್ಲ ಬರುತ್ತೆ. ಆವಾಗ ನಾವು ಆಟೋಮೆಟಿಕ್ಕಾಗಿ ಉಡ್ಸ್ಕೊಬೋದು, ತುಂಬ ಸಿಂಪಲಾಗಿ ಈಸಿಯಾಗಿ ಉಡ್ಸ್ಬೋದು. ನಾನು ಸಹ ಒಂದು 4ರಿಂದ 5 ದಿವಸ ಎಲ್ಲನ ಸೀರೆ ಉಡ್ಸ್ಬೇಕು ಅಂತಂದ್ಬಿಟ್ಟು ವರಮಹಾಲಕ್ಷ್ಮಿ ಬಂದಾಗ ತಲೆ ಕೆಡ್ಸ್ಕೊತಾ ಇದ್ದೆ, ಹೇಗೆ ಉಡ್ಸೋದಪ್ಪ ಹೇಗೆ ಉಡ್ಸೋದಪ್ಪ ಅಂತಂದ್ಬಿಟ್ಟು. ನೋಡಿ, ನಾನು ಕಲಿತಾ ಕಲಿತಾ ನನಗೂ ಈಸಿ ಆಗ್ತಾಯಿದೆ, ಹೇಗೆ ಉಡ್ಸ್ಬೋದು ಅಂತಂದ್ಬಿಟ್ಟು ನಮ್ಮೊಂದು ಐಡಿಯಾ ಬರುತ್ತೆ. ನೀವು ನೋಡಿಕೊಂಡು ಒಂದು ಸಲ ಹಬ್ಬದಕ್ಕಿಂತ ಮುಂಚೆಗೆ ಒಂದು ಸಲ ನೀವು ಚೆಕ್ ಮಾಡಿಕೊಂಡ್ರೆ ಹಬ್ಬದ ಟೈಮಲ್ಲಿ ಉಡ್ಸೋದಕ್ಕೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ನಾವು ಫಸ್ಟು ಉಡ್ಸ್ಬೇಕಾದ್ರೂ ಒಂದು 3ರಿಂದ 4 ದಿವಸ ಬರೀ ವೀಡಿಯೋಗಳ್ನ ನೋಡ್ತಾಯಿದ್ವಿ. ಆದರೆ ಹಬ್ಬದ ಟೈಮಲ್ಲಿ ಒಂದು 4ರಿಂದ 5 ಗಂಟೆ ಆದ್ರೂ ಉಡ್ಸೋದಕ್ಕೆ ಆಗ್ತಿರಲಿಲ್ಲ. ಆಮೇಲೆ ನಾವು ಯಾವ ರೀತಿ ಬೇಕೋ ಆ ರೀತಿ ಉಡ್ಸ್ಕೊಂಡು ನಾವು ಸುಮ್ಮನೆ ಆಗೋಗ್ತಿದ್ವಿ. ಆದರೆ ಇವಾಗೆಲ್ಲ ನೋಡಿ, ಈ ಮಾಧ್ಯಮಗಳೆಲ್ಲ ಬಂದಾದಮೇಲೆ ನಮಗೂ ಸಹ ಅನುಕೂಲ ಆಗ್ತಾಯಿದೆ. ಹೇಗೆ ಉಡ್ಸ್ಬೋದು ಅಂತಂದ್ಬಿಟ್ಟು ನಾವು ವಿಡಿಯೋಗಳ್ನ ನೋಡಿದ್ರೇ ಸಾಕು ಗೊತ್ತಾಗುತ್ತೆ. ಅಷ್ಟು ಐಡಿಯಾನೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ಎಲ್ಲರೂ ಸಹ. ನೋಡಿ, ಈಗ ಕಾಲುಗಳೆಲ್ಲ ಸೆಟ್ಟಾಯಿತು. ಒಂದು ಕಾಲು ಮಾತ್ರ ನಾನು ಮಡ್ಚಿದ್ದೀನಿ, ಒಂದು ಸ್ವಲ್ಪ ಹಿಂದೆಗಡೆ ಹೊಲ್ದಿದ್ದೀನಿ. ನಾವು ಮಡ್ಚ್ಬಿಟ್ಟು ಹೊಲಿಬೇಕಾದ್ರೆ ಆದಷ್ಟು ಪಿನ್ನಗಳು ಹಾಕ್ಬೇಡಿ, ಯಾಕೆಂತಂದರೆ ಪಿನ್ನಗಳು ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಬಟ್ಟೆ ಎಲ್ಲ ಹರಿದೋಗೋ ಚಾನ್ಸ್ ಇರುತ್ತೆ. ಆಮೇಲೆಲ್ಲನ ಅದರೊಳಗಡೆ ಇರೋ ಹತ್ತಿ ಎಲ್ಲ ಕಾಣಿಸುತ್ತೆ. ಹಾಗಾಗಿ ನಮಗೆ ಯಾವ ರೀತಿ ಎಷ್ಟು ಮಡ್ಚಬೇಕೋ ಅಷ್ಟು ಮಡ್ಚ್ಕೊಂಡು ನಾವು ಹೊಲ್ಕೊಬೇಕಾಗುತ್ತೆ. ಆ ಹೊಲ್ದಿರೋ ವಿಡಿಯೋನ ನಾನು ತೋರ್ಸೋಕ್ಕಾಗಿಲ್ಲ. ನೋಡಿ, ಈಗ ಕಾಲುಗಳು ಕೈಗಳು ಎರಡೂ ಸೆಟ್ಟಾಗಿದೆ. ಸುಮ್ಮನೆ ನಾನು ಬಿಂದಿಗೆನ ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ ಹೇಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು. ನೋಡಿ, ಈಗ ಬ್ಲೌಸ್ ಪೀಸನ್ನು ಸುತ್ತಿರೋ ಬಿಂದಿಗೆನ, ಕೈಗಳಿಗೆ ಸುತ್ತಿರೋ ಬಿಂದಿಗೆನ ಇಟ್ಬಿಟ್ಟು ಕಾಲುಗಳನ್ನ ಆ ಕಡೆಯಿಂದ ಈ ಕಡೆಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾವು ಹಾಕ್ಕೊಂಡು ಆಮೇಲೆ ನಮಗೆ ಇನ್ನೊಂದು ಬಿಂದಿಗೆ ಇಟ್ಬಿಟ್ಟು ಬೇಕಾದರೆ ಕೆಳಗಡೆ ಇನ್ನೊಂದು ಬಿಂದಿಗೆ ಇಟ್ಬಿಟ್ಟು ಅಲಂಕಾರ ಮಾಡ್ಕೊಬೋದು. ಇಲ್ಲ ಅಂತಂದರೆ ಅದೇ ಟೇಬಲ್ ಇದೆಯಲ್ಲ, ಆ ಟೇಬಲ್ಗೆ ನಾವು ಯಾವ ರೀತಿ ಬೇಕೋ ಆ ರೀತಿ ಸೀರೆಯಿಂದ ಅಲಂಕಾರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಕುಂತಿರೋ ಲಕ್ಷ್ಮಿ ಥರ ಕಾಣಿಸ್ತಾ ಇದೆ. ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇದೇ ರೀತಿ ನೀವು ಮಾಡಿ ಇಟ್ಕೊಂಡ್ರೆ ತುಂಬಾ ಆವಾಗ ನಮಗೆ ಹಬ್ಬದ ಟೈಮ್ಗಳಲ್ಲೆಲ್ಲ ಅನುಕೂಲ ಆಗುತ್ತೆ. ಒಂದು 2ರಿಂದ 3 ದಿವಸ ಮುಂಚೆಗೆ ನಾವು ಈ ರೀತಿ ಎಲ್ಲ ಸೆಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಅರ್ಧ ಗಂಟೆ ಒಳಗಡೆ ಹಬ್ಬದಲ್ಲಿ ಎಷ್ಟು ಟೈಮ್ ಇದ್ರೂ ನಮಗೆ ಸಾಕಾಗೋದಿಲ್ಲ. ಹಾಗಾಗಿ 2-3 ದಿವಸ ಹಬ್ಬ ಇದೆ ಅನ್ನೋ ಬಗ್ಗೆ ನಾವು ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿವಸ ನಾವು ನೀಟಾಗಿ ಟೆನ್ಷನ್ ಇಲ್ದಲೇ ಉಡ್ಸ್ಕೊಬೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡಿರೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಾನು ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ Kala TV Kannada channel ಹಾಗೆ Magadikala ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ, ಯಾರೆಲ್ಲ varamahalakshmiನ ಅಲಂಕಾರ ಮಾಡ್ತಾರೋ ಅವ್ರಿಗೆಲ್ಲ ನಾವು ಈ ವಿಡಿಯೋನ ಸೆಂಡ್ ಮಾಡಿ, ಅವ್ರಿಗೂ ಸಹ ಅನುಕೂಲ ಆಗುತ್ತೆ, ನನಗೂ ಸಹ ಅನುಕೂಲ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸೋದ್ರಿಂದ ನಾನು ಯಾವ ರೀತಿ ವಿಡಿಯೋಗಳನ್ನ ಮಾಡ್ಬೋದು ಅಂತಂದ್ಬಿಟ್ಟು ಸಹ ಗೊತ್ತಾಗುತ್ತೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ನಾನು ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಕಾಣಿಸ್ತಾ ಇದೆ varamahalakshmiನ ನಾನು ಅಲಂಕಾರ ಮಾಡಿರೋ ವಿಡಿಯೋ ಅಂತಂದ್ಬಿಟ್ಟು ಚೆಕ್ ಮಾಡಿದ್ರೆ ನಿಮಗೂ ಸಹ ಗೊತ್ತಾಗುತ್ತೆ. ನಾನು ಕಾಲ ಮೇಲೆ ಕಾಲು ಹಾಕ್ಬಿಟ್ಟು ಆ ನೆರಿಗೆಗಳ್ನೆಲ್ಲನ ಕೆಳಗಡೆಯಿಂದ ಬಿಟ್ಟಿದ್ದೀನಿ ನೋಡಿ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಕಾಲು ಮುರ್ಕೊಂಡು ಲಕ್ಷ್ಮಿ ನಮ್ಮನೇಲೇ ಕೂತಿದ್ದಾಳೆ ಅಂತ ಅನ್ನೋ ಹಾಗೆ ಕಾಣಿಸ್ತಾ ಇದೆ ವಿಡಿಯೋ. ಯಾವಾಗಲೂ ಅಷ್ಟೇ ಲಕ್ಷ್ಮಿ ನಾವು ಹೊರಗಡೆ ಬಿಡಬಾರ್ದು, ನಾವು ಕಾಲು ಮುರಿದ್ಬಿಟ್ಟು ನಮ್ಮ ಮನೇಲೇ ಕುಂಡ್ರಿಸ್ಬೇಕು ಅಂತ ಅಂದ್ಬಿಟ್ಟು ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ. ಅದೇ ರೀತಿ ಕಾಣಿಸ್ತಾ ಇದ್ದಾಳೆ ನಮ್ಮನೆ ಮಹಾಲಕ್ಷ್ಮಿ. ನಿಮ್ಮನೆ ಮಹಾಲಕ್ಷ್ಮಿನೂ ಇದೇ ರೀತಿ ಕಾಣಿಸ್ಬೇಕು ಅಂತಂದರೆ, ನಿಮ್ಮನೇಲಿ ಮಹಾಲಕ್ಷ್ಮಿ ಕಾಲು ಮುರ್ಕೊಂಡು ಕೂತ್ಕೊಬೇಕು ಅಂತಂದರೆ ಈ ರೀತಿ ಅಲಂಕರಣ ಮಾಡಿ ಅಂತಂದ್ಬಿಟ್ಟು ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you.